ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, KEA EXAMS ನಡೆಸಿದಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು, ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಇವೆಲ್ಲ. ಹಿಂದೆ ನಡೆದಂಥ ಎಸ್ ಡಿ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸು, ಈ ವರ್ಷ ನಡೆಯುವಂಥ ಗ್ರಾಮಾಡಳಿತ ಮತ್ತು ಪಿ ಡಿ ಒ ಎಕ್ಸಾಮ್ಸ್ಗೆ ಕೆ ಎದವರೇ ಎಕ್ಸಾಮ್ ನಡೆಸೋದ್ರಿಂದ ಈ ಕೆ ಎ ಪ್ರಶ್ನೆ ಪತ್ರಿಕೆಗಳ ಕಮ್ಯುನಿಕೇಷನ್ ಪೇಪರ್ಗಳನ್ನು ನೀವು ಬಿಡಿಸಿದ ಕರೆ ಆತಪ್ಪ ಅಂದ್ರೆ ನೀವು ಈ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಹಾಗಾದರೆ KEA EXAMಗೆ ಭಾಳ ಸಿಂಪಲ್ ಕ್ವಶನ್ಸ್ಗಳು ಕೇಳಿದ್ದಾನೆ, ಕನ್ನಡ ಕ್ವಶನ್ಸ್ಗಳನ್ನು. ಮೂವತ್ತೈದು ಪ್ರಮುಖ ಪ್ರಶ್ನೆಗಳಿದಾವೆ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳನ್ನು ಇಲ್ಲಿ ಹೇಳ್ಕೊತ ಬರ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಇಲ್ಲಿ ಬಿಡಿಸಿ ಹಾಕ್ತೀನಿ. ಫಸ್ಟ್ ಕ್ವಶನ್ಸ್ ಏನು ಕೇಳಿದ್ದೀನಿ ಅಂತೇಳಿ ನೋಡಿದಾಗ, ಆರು ಸಾಲಿನ ಛಂದೋಬಂಧ ಯಾವುದು ಅಂತ ಕ್ವಶನ್ ಕೇಳಿದಾನೆ. ಇಲ್ಲಿ ರಗಳೆ, ಷಟ್ಪದಿ, ಕಂದ, ತ್ರಿಪದಿ ಅಂತ ಕೊಟ್ಟಿದ್ದಾನೆ. ಸರಿಯಾದ ಆನ್ಸರ್ ಯಾವುದಪ್ಪ ಅಂದ್ರೆ ಆರು ಸಾಲಿನ ಪದ್ಯಕ್ಕೆ ಷಟ್ಪದಿ ಅಂತೇಳಿ ನಾವು ಕರಿತೀವಿ. ನಾಲ್ಕು ಸಾಲಿನ ಪದ್ಯಕ್ಕೆ ಕಂದ ಪದ್ಯ ಅಂತೇಳಿ ಕರೀತಾರೆ. ಮೂರು ಸಾಲಿನ ಪದ್ಯಕ್ಕೆ ತ್ರಿಪದಿ ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಇಲ್ಲಿ ರಗಳೆ, ರಗಳೆ ಪಿತಾಮಹ ಅಂತೇಳಿ ಹರಿಹರನ ಕರಿತೀವಿ. ಷಟ್ಪದಿಯನ್ನ ರಾಘವಾಂಕ ಅಂತೇಳಿ ಕರಿತೀವಿ. ಈ ಥರ ಕನ್ನಡ ಸಾಹಿತ್ಯ ರಿಲೇಟೆಡು ಲೈವ್ ಕ್ಲಾಸಸ್ ಒಳಗಡೆ ಸಾಕಷ್ಟು ಹೇಳಿದ್ದೀನಿ. ಸ್ವಲ್ಪ ನಾವು ಹೊರಗಡೆ ಇರುವುದರಿಂದ ಲೈವ್ ಕ್ಲಾಸಸ್ ಮಾಡೋಕ್ಕಾಗದೇ ಇರುವುದರಿಂದ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಇನ್ನು ಆದಿಪುರಾಣದ ಕೃತಿಕಾರ ಯಾರು ಅಂತ ಕ್ವಶನ್ಸ್ ಇದೆ. ಆದಿಪುರಾಣ ಇದನ್ನು ಬರೆದವರು ಪಂಪ. ಪಂಪ ಬರೆದಂಥ ವಿಕ್ರಮಾರ್ಜುನ ವಿಜಯ, ಆದಿಪುರಾಣ, ಈತನನ್ನು ಆದಿಕವಿ ಅಂತ ಕೂಡ ಕರಿತೀವಿ, ಹೌದಾ? ಈ ಥರ ಈ ಪಂಪ ಇವರೆಲ್ಲ ಕರ್ಣ ರತ್ನತ್ರಯರು ಯಾರು, ಕವಿ ಚಕ್ರವರ್ತಿಗಳು ಯಾರು ಅಂತೇಳಿ ಸಾಕಷ್ಟು ರೀಲ್ಸ್ ಒಳಗಡೆ ಮತ್ತು ಲೈವ್ ಕ್ಲಾಸಸ್ ಒಳಗಡೆ ಎಲ್ಲವೂ ಡಿಸ್ಕಸ್ ಮಾಡಿದ್ದೀವಿ. ಯಾಕಪ್ಪ ಅಂದ್ರೆ ಕಂಪಲ್ಸರಿ ಕನ್ನಡ ರಿಲೇಟೆಡ್ ಎಕ್ಸಾಮ್ಗೆ ಎಲ್ಲ ಕ್ವಶನ್ಸ್ಗಳು ಬಂದೋಗಿದ್ದಾವೆ. ನೆಕ್ಸ್ಟ್ ಕ್ವಶನ್ಸ್ ಏನು ನೋಡ್ರಿ, ನಿಮ್ಗೆ ಗಾದೆ ಮಾತುಗಳು ಒಂದಿಷ್ಟು ಗೊತ್ತಿರಬೇಕು. ಸಿಂಪಲ್ ಗಾದೆ ಮಾತು ಕೇಳಿದಾನೆ, ಆಳಾಗಬಲ್ಲನು. ಇದನ್ನು ಗಾದೆ ಮಾತು ಕೇಳಿ ಕೇಳ್ತಿರ್ತಾರೆ, ಆಳಾಗಬಲ್ಲವನು ಅರಸನಾಗಬಲ್ಲ ಅಂತೇಳಿ. ಇಲ್ಲಿ ಸೇವಕನಾಗಬಲ್ಲ, ಮಂತ್ರಿ ಆಗಬಲ್ಲ, ಹಾಳಾಗಬಲ್ಲ ಅಂತಿದೆ, ಅರಸನಾಗಬಲ್ಲ. Hmm right answer options A. Next questions, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಒಕ್ಕಣೆ ಏನು ಅಂತ ಕ್ವಶನ್ಸ್ ಇದೆ. ಈಗ ಪತ್ರಗಳನ್ನು ಬರೆಯುವ ಹೊತ್ನ್ಯಾಗ ಪೂಜ್ಯ ತಂದೆ ಅಂತೇಳಿ ಬರಂಗಿಲ್ಲ, ಪಿತೃದೇವ ಅಂತೇಳಿ ಬರಂಗಿಲ್ಲ, ಪಿತಾಶ್ರೀ ಅಂತೇಳಿ ಬರಂಗಿಲ್ಲ. ನಾವು ತೀರ್ಥರೂಪ ತಂದೆಯವರಿಗೆ ಅಂತ ಬರ್ತೀವಿ. ಅದೇ ದೊಡ್ಡಪ್ಪ ಚಿಕ್ಕಪ್ಪ ಅಂದ್ರೆ ತೀರ್ಥರೂಪ ಸಮಾನ ಅಂತೇಳಿ ಬರ್ತೀವಿ, ಹೌದಾ? ಈ ಥರ ಯಾರ್ಯಾರಿಗೆ ಏನೇನು ಪತ್ರಗಳನ್ನು ಸಂಬೋಧನೆ ಮಾಡಬೇಕು ಅನ್ನೋದನ್ನು ನೀವು ಒಂದು ಲಿಸ್ಟ್ನ ಮಾಡಬೇಕು. ಅದ್ರ ಬಗ್ಗೆ ಒಂದು ಕ್ವಶನ್ಸ್ ಬಂದಾಗ ಇಂಥವು ಆನ್ಸರ್ನ ಮಾಡೋಕೆ ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕದಂಬರ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದು ಸಿಂಪಲ್, ಕನ್ನಡ ಮಣ್ ಕನ್ನಡದ ಮೊಟ್ಟ ಮೊದಲ ಮನೆತನ ಅಂತ ಕರಿತೀವಿ, ಕದಂಬ ಮನೆತನ. ಅವರ ರಾಜಧಾನಿ ಬನವಾಸಿ ಅಂತೀವಿ. ಹಾಗಾದರೆ ಎಲ್ಲ ಮನೆತನದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ರಾಜ್ಯ ಮನೆತನಗಳ ರಾಜಧಾನಿ, ಪ್ರಮುಖ ಶ್ರೇಷ್ಠ ವ್ಯಕ್ತಿ ಅಥವಾ ಪ್ರಸಿದ್ಧ ವ್ಯಕ್ತಿ ಜೊತೆಗೆ ಅದರ ಸ್ಥಾಪಕ. ಅಂದ್ರೆ ಈ ಕ್ವಶನ್ಸ್ ನೋಡಿದ ತಕ್ಷಣನೇ ನಾವು ಏನೇನು ಓದ್ಕೊಂಡ್ಬಿಡ್ಬೇಕು ಅನ್ನೋದು ಒಂದು ಐಡಿಯಾ ಬರ್ಬೇಕು ನಮಗೆ. ಇಲ್ಲಿ ರಾಜಧಾನಿ ಕೇಳೋಣ. ನೆಕ್ಸ್ಟ್ ಕದಂಬ ಮನೆತನದ ಪ್ರಸಿದ್ಧ ದೊರೆ ಯಾಕೆ ಕೇಳಬಾರ್ದು ಕಾಕುತ್ಸವರ್ಮನ ಬಗ್ಗೆ, ಅಥವಾ ಇವರ ರಾಜ್ಯ ಲಾಂಛನ ಯಾಕೆ ಕೇಳಬಾರ್ದು? ಹೌದಾ? ಒಂದೊಂದು ಥರ ನಾವೇ ಕ್ವಶನ್ಸ್ ಮಾಡ್ಕೊಂಡು ನಮ್ಮದೇ ಸ್ಟ್ರಾಟಜಿ ಒಳಗಡೆ ಓದ್ಕೊಂಡಿದ್ರೆ ಎಲ್ಲವೂ ನಾವು ನೆನಪಿಡ್ಬೋದು. ಇನ್ನು ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಕರ್ನಾಟಕದ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಇದು ಎಲ್ಲಿದೆ ಅಂತೇಳಿ ನೋಡ್ಕೋಬೇಕು. ಇದು ಹೈಟ್ ಎಷ್ಟಿದೆ? ಹತ್ತೊಂಬತ್ತು ನೂರ ಹದಿಮೂರು ಮೀಟರ್ ಹೈಟ್ ಇದೆ. ಹೌದಾ? ಇನ್ನು ಹಾಗಾದರೆ ಕರ್ನಾಟಕದ ಇನ್ನೂ ಅನೇಕ ಎರಡನೇ ಬು ಬಾಬಾ ಬುಡನಗಿರಿ, ಕುದುರೆಮುಖ, ದೇವಿರಮ್ಮನ ಬೆಟ್ಟ, ರುದ್ರಗಿರಿ, ಪುಷ್ಪಗಿರಿ, ಕೊಡಚಾದ್ರಿ, ಈ ಥರ ಕರ್ನಾಟಕದಲ್ಲಿ ಪ್ರಮುಖ ಬೆಟ್ಟಗಳು ನಮ್ಗೆ ಕಂಡು ಬರ್ತವೆ. ಈ ಚಾಮುಂಡಿ ಬೆಟ್ಟ ಅನ್ನೋದು ಮೈಸೂರದಲ್ಲಿ ಕಂಡು ಬರ್ತದೆ. ನಂದಿ ಬೆಟ್ಟ ಇದು ಭಾಳ ಫೇಮಸ್ ಆದಂಥ ಒಂದು ಬೆಟ್ಟ. ಇದು ಎಲ್ಲಿ ಕಂಡು ಬರ್ತದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಅತಿ ಹೆಚ್ಚು ಮಂಜು ಬೀಳ್ತದೆ, ಭಾರಿ ಆಕರ್ಷಣೀಯ ಸ್ಥಳ ನಂದಿ ಬೆಟ್ಟ ಅಂತೇಳಿ ಕರಿತೀರಿ. ಸಾಕಷ್ಟು ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂಥ ಒಂದು ಪ್ರಮುಖವಾದಂಥ ಬೆಟ್ಟ ಇದು. ನೆಕ್ಸ್ಟ್ ಕ್ವಶನ್ಸ್, ಗುಂಪಿಗೆ ಸೇರಿದ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಗುಂಪಿಗೆ ಸೇರಿದ ಪದ ಯಾವುದು? ಇಲ್ಲಿ ಭತ್ತ, ಗೋಧಿ, ರಾಗಿ ಇವೆಲ್ಲ ದವಸ ಧಾನ್ಯಗಳು ಅಂತ ಕರಿತೀವಿ. ಹಾಗಾದರೆ ಅಂಜೂರ ಇದನ್ನು ನಾವು ಗುಂಪಿಗೆ ಸೇರದಿಂದ ತೆಗೆದೊಗಿಬೇಕಾಗ್ತದೆ. ನೆಕ್ಸ್ಟ್, ಕರ್ನಾಟಕ ಕರ್ನಾಟಕದ ಡಾಕ್ಟರ್ ಎಚ್ ಆರ್ ಸುದರ್ಶನ್ ಅವರಿಗೆ ಸಂದಿರುವ ಪ್ರಶಸ್ತಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಎರಡು ಆಪ್ಷನ್ಸ್ನ ನೀವು ತೆಗೆದೊಗಿಬೋದು. ಒಂದು ಜ್ಞಾನಪೀಠ ಪ್ರಶಸ್ತಿ ತಗೊಂಡವ್ರು ನಿಮ್ಗೆ ಆಲ್ರೆಡಿ ಎಂಟೇ ಜನ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಿರ್ತದೆ. ಹಾಗಾದರೆ ಇವ್ರ ಹೆಸರು ಇಲ್ಲೇ ಇಲ್ಲ. ಇನ್ನು ಭಾರತ ರತ್ನ ಒಳಗಡೆ ಇವರು ಕರ್ನಾಟಕದವರು, ಹೀಗಾಗಿ ಕರ್ನಾಟಕ ರತ್ನ ಭಾರತ ರತ್ನ ತೆಗೆದುಕೊಂಡವರು ಕೆಲವೇ ಕೆಲವು ಜನರ ಒಳಗಡೆ ಎಚ್ ಆರ್ ಸುದರ್ಶನ್ ಹೆಸರು ಕೇಳಿಲ್ಲ. ಕನ್ಫ್ಯೂಸ್ ಆಗೋದು ಈಗ ಬುಕರು ಮ್ಯಾಗ್ಸೆಸೆ ಪ್ರಶಸ್ತಿ ಅಂತೇಳಿ. ಇವರಿಗೆ ಎಚ್ ಆರ್ ಸುದರ್ಶನ್ ಅವರಿಗೆ ಸಂದಂಥ ಪ್ರಶಸ್ತಿ ಮ್ಯಾಗ್ಸೆಸ್ ಪ್ರಶಸ್ತಿ, ಆಪ್ಷನ್ಸ್ ಡಿ ರೈಟ್ ಆನ್ಸರ್. ಹಚ್ಚೇವು ಕನ್ನಡದ ದೀಪ. ನೋಡ್ರಿ, ಸಾಹಿತ್ಯ ರಿಲೇಟೆಡ್ ಒಳಗಡೆ ಇದನ್ನು ಎಷ್ಟೋ ಸಲ ನಾನು ರಿಪೀಟ್ ಮಾಡಿದ್ದೀನಿ ಈ ಕ್ವಶನ್ಸು. ಹಚ್ಚೇವು ಕನ್ನಡದ ದೀಪ ಇದನ್ನು ಬರೆದವ್ರು ಯಾರಪ್ಪ ಅಂದ್ರೆ ಡಿ ಎಸ್ ಕರ್ಕಿ ಅವರು. ಓಕೆ, ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದ ಸಂತ ಕವಿ ಅಂತೇಳಿ ಯಾರನ್ನು ಕರೀತಾರೆ? ನೋಡ್ರಿ, ಕರ್ನಾಟಕದ ಮೊದಲ ರಾಷ್ಟ್ರಕವಿ ಅಂದ್ರೆ ಗೋವಿಂದ ಪೈ ಅಂತ ಕರಿತೀವಿ. ಇಲ್ಲಿ ಮೂರನೇ ರಾಷ್ಟ್ರಕವಿ ಅಂದರೆ ಜಿ ಎಸ್ ಶಿವರುದ್ರಪ್ಪನ ಕರಿತೀವಿ. ಸಂತ ಕವಿ ಅಂತೇಳಿ ಯಾರನ್ನು ಕರಿತೀವಪ್ಪ ಅಂದ್ರೆ ಸಂತ ಶಿಶುನಾಳ ಶರೀಫ್ ಅವ್ರನ್ನ ಕರಿತೀವಿ. ಮುದ್ದಣ್ಣ ಇವ್ರ ಬಗ್ಗೆ ಸಾಕಷ್ಟು ಸಲ ನಾವು ನೋಡಿದ್ದೀವಿ. ನೆಕ್ಸ್ಟ್ ಕ್ವಶನ್ಸ್, ಜೇಡರ ದಾಸಿಮಯ್ಯನ ಅಂಕಿತನಾಮ ರೀಲ್ಸ್ ಒಳಗಡೆ ಹಾಕಿದ್ದೀನಿ. ಇವರೆಲ್ಲರೂ ಅಂಕಿತನಾಮಗಳೇನು ಹಾಕಿದ್ದೀನಪ್ಪ ಅಂದ್ರೆ ಹಾಕಿದ್ದೀನಿ, ನೋಡ್ಕೊಳ್ರಿ. ಹಾಗಾದರೆ ಜೇಡರ ದಾಸಿಮಯ್ಯನ ಅಂಕಿತ ಅಂಕಿತನಾಮ ಇದನ್ನು ಈಸಿಯಾಗಿ ಗುರುತಿಸ್ತೀರಿ, ರಾಮನಾಥ.
ನೆಕ್ಸ್ಟ್, ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕನ್ನಡದ ದೂರದರ್ಶನ ವಾಹಿನಿ ಯಾವುದು ಅಂತ ಕ್ವಶನ್ಸ್ ಇದೆ. ಇವೆಲ್ಲ ಚಂದನ ಅಂತ ಹೇಳಿ ಕರಿತೀವಿ. ಚಂದನ ನ್ಯೂಸ್ನ ನೀವು ನೋಡಿರ್ಬೋದು. ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕನ್ನಡದ ದೂರದರ್ಶನ ವಾಹಿನಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಬಿ ಜಿ ಎಲ್ ಸ್ವಾಮಿ ಅವರ ಕಾದಂಬರಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಹಸಿರು ಹೊನ್ನು. ನೆಕ್ಸ್ಟ್, ಜ್ಞಾನ ಭಾರತಿ ವಿಶ್ವವಿದ್ಯಾಲಯ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಬೆಂಗಳೂರಿನಲ್ಲಿ ಈ ಜ್ಞಾನ ಭಾರತಿ ವಿಶ್ವವಿದ್ಯಾಲಯ ಕಂಡು ಬರ್ತದೆ. ಅದೇ ರೀತಿಯಾಗಿ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಕಂಡು ಬರ್ತದೆ. ಮಂಗಳೂರಿನಲ್ಲಿ ಒಂದು ವಿಶ್ವವಿದ್ಯಾಲಯ. ನೆಕ್ಸ್ಟ್ ಧಾರವಾಡದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಸ ಬಾಗಲಕೋ ಬಾಗಲಕೋಟ, ಮೀನುಗಾರಿಕೆ ವಿಶ್ವವಿದ್ಯಾಲಯ, ಪಶುವೈದ್ಯಕೀಯ ವೈದ್ಯಕೀಯ ವಿಶ್ವವಿದ್ಯಾಲಯ ಬೀದರ್, ಕಾನೂನು ವಿಶ್ವವಿದ್ಯಾಲಯ ಹುಬ್ಳಿ, ಈ ಥರ ಮಹಿಳಾ ಯೂನಿವರ್ಸಿಟಿ ವಿಜಯಪುರ. ಪ್ರಮುಖ ವಿಶ್ವವಿದ್ಯಾಲಯಗಳು ಎಲ್ಲೆಲ್ಲದ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕಿದ್ದ ಹೆಸರು ಏನು ಅಂತ ಕ್ವಶನ್ಸ್ ಇದೆ. ನಮ್ಮ ರಾಜ್ಯಕ್ಕೆ ಮೊದಲು ಏನಂತ ಕರಿತಿದ್ರಪ್ಪ ಅಂದ್ರೆ ಮೈಸೂರು ರಾಜ್ಯ ಅಂತೇಳಿ ಕರಿತಿದ್ರು. ಹತ್ತೊಂಬತ್ತು ನೂರ ಐವತ್ತಾರು ಅದಕ್ಕೆ ಮೈಸೂರು ರಾಜ್ಯ ಅಂತಲೇ ನಮಗೆ ನಾಮಕರಣ ಆಗಿ ಕರ್ನಾಟಕ ಆಯಿತು. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದಕ್ಕೆ ಮೈಸೂರು ರಾಜ್ಯ ಹೋಗಿ ಕರ್ನಾಟಕ ಅಂತೇಳಿ ಏನಾಯ್ತಪ್ಪ ಅಂದ್ರೆ ಮರು ನಾಮಕರಣ ಆಯ್ತದೆ. ನೆಕ್ಸ್ಟ್, ಮೈಸೂರು ಮಲ್ಲಿಗೆ ಕವನದ ಕರ್ತೃ. ಸಾಹಿತ್ಯದ ಒಳಗಡೆ ಎಷ್ಟು ಸಲ ಬಂದು ಹೋಗಿದೆ ಕ್ವಶನ್ಸ್ ಇದು. ಮೈಸೂರು ಮಲ್ಲಿಗೆ ಕವನದ ಕರ್ತೃ ಕೆ ಎಸ್ ನರಸಿಂಹಸ್ವಾಮಿ, ಇವರನ್ನ ಪ್ರೇಮ ಕವಿ ಅಂತ ಕೂಡ ಕರೀತಾರಂತ ಹೇಳಿದ. ನೆಕ್ಸ್ಟ್ ಕ್ವಶನ್ಸ್, ಪಟ ಪಟ ವ್ಯಾಕರಣ ಅಂತೂ ಬಿಡಿಸಿ ಬಿಡಿಸಿ ಸಾಕಷ್ಟು ನೋಡಿದ್ರಿ ಪೂರ್ಣೆಲ್ಲ. ಪಟ ಪಟ, ಜುಳು ಜುಳು, ರಪ ರಪ ಇವೆಲ್ಲ ನಾವು ಯಾವ ಥರ ಹೇಳ್ತಾ ಇದ್ದೇವೆ ಕೂಡ ಅನುಕರಣೆ ಮಾಡಿ ಹೇಳ್ತಾ ಇದ್ದೀವಿ. ಹಾಗಾದರೆ ಇವು ಅನುಕರಣಾವ್ಯಯಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಅವನು ಎಂಬ ಪದ ಇಲ್ಲಿ ಏನಾಗಿದೆ? ಅಂಕಿತ ನಾಮ. ಅವನು ಅನ್ನಕ್ಕೆ ಏನು ಹೆಸರಿಟ್ಟ ಅವನಲ್ಲಿ? ಅವನು ಅನ್ನಕ್ಕೆ ಇದು ಅಂಕಿತ ನಾಮ ಅಲ್ಲ. ಅವನು ಅನ್ನೋದು ಇದು ರೂಢಿಯಿಂದ ಬಂದ ಪದ ಅಲ್ಲ. ಗುಣವಾಚ ಅದು ಗುಣ, ಅವನು ಅನ್ನೋ ಗುಣವಾ ಗುಣ ಏನು ಸೂಚಿಸ್ತದೆ? ಇದು ಅಲ್ಲ. ಇದು ಸರ್ವನಾಮಗಳನ್ನು ಸರ್ವನಾಮಗಳು ಅಂತ ಕರಿತೀವಿ. ಅವನು, ಅವಳು, ಇವೆಲ್ಲ ಸರ್ವನಾಮಗಳು. ನೆಕ್ಸ್ಟ್, ಓದಿದನು ಈ ಪದದ ವರ್ತಮಾನ ಕಾಲದ, ವರ್ತಮಾನ ಕಾಲ ಅಂದ್ರೆ ಉತ್ ಪ್ರತ್ಯಯ ಇರಬೇಕು. ಇಲ್ಲಿ ಓದಲಿ ಇಲ್ಲಿಲ್ಲ, ಓದುವುದಿಲ್ಲ. ವರ್ತಮಾನ ಕಾಲ ಅಂದ್ರೆ ಓದಿಯಾನು, ಇದು ಅಲ್ಲ. ಹಾಗಾದ್ರೆ ಓದುತ್ತಾನೆ, ಉತ್ ಪ್ರತ್ಯಯ ಇಲ್ಲಿ ಕಂಡು ಬರ್ತದೆ. ಹೀಗಾಗಿ ಎ ರೈಟ್ ಆನ್ಸರ್ ಆಗ್ತದೆ ಇಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಸವರ್ಣ ದೀರ್ಘ ಸಂಧಿಯ ಪದವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಅತ್ಯಂತ ಇದು ಎನ್ ಸಂಧಿ, ಏಕಾರ ಬತ್ತಪ್ಪ ಅಂದ್ರೆ ಎನ್ ಸಂಧಿ ಅಂತ ಹಾಕಬೇಕು. ಚಂದ್ರೋದಯ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಸೂರ್ಯೋದಯ, ಇವೆಲ್ಲ ಗುಣಸಂಧಿಗೆ ಉದಾಹರಣೆ ಆಗ್ತವೆ. ದೇವ ಪ್ಲಸ್ ಆಲಯ ದೇವಾಲಯ. ಹಾಗಾದರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ ಸವರ್ಣ ದೀರ್ಘ ಸಂಧಿಗೆ. ಅಂತೆ ಎಂಬ ವಾಚಕವನ್ನು ಹೊಂದಿರುವ ಅಲಂಕಾರ, ಸೀತೆಯ ಮುಖ ಕಮಲದಂತೆ, ಅಂತೆ ಅಂತ ಬತ್ತಪ್ಪ ಅಂದ್ರೆ ನೀವು ಯಾವ ಥರ ಅಲಂಕಾರನ ಹಾಕಬೇಕಂತ ಹೇಳಿದ್ನಿ, ಉಪಮಾ ಅಲಂಕಾರ. ಸಿಂಪಲ್ ಇದು. Next questions, ಬಾಣವನ್ನು ಹೂಡಲು ಆಗದ ಬಿಲ್ಲು, ಈ ಒಗಟಿನ ಅರ್ಥ ಏನು ಅಂತ ಕ್ವಶನ್ಸ್. ಮಂತ್ರದಂಡ, ಕೋದಂಡ, ಕಾಮನ ಬಿಲ್ಲು, ರಾ ರಾಮನ ಬಿಲ್ಲು. ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕಾಮನ ಬಿಲ್ಲು. ಬಾಣವನ್ನು ಹೂಡಲು ಆಗದ ಬಿಲ್ಲು ಕಾಮನ ಬಿಲ್ಲು. ತಿನ್ನು ಪದದ ನಿಷೇಧಾರ್ಥಕ ರೂಪ ಏನು? ಇಲ್ಲಿ ನೋಡ್ರಿ, ತಿಂಡಿ, ಕುಡಿಯಬೇಡ, ಕುಡಿ ಸಂಬಂಧ ಇಲ್ಲ, ಹೀಗಾಗಿ ತಿನ್ನನು. ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ರಂಗನತಿಟ್ಟು ಇರುವ ಪ ಪಕ್ಷಿಧಾಮ ಎಲ್ಲಿದೆಯಪ್ಪ ಅಂದ್ರೆ ಶ್ರೀರಂಗಪಟ್ಟಣ. ಇದು ಕರ್ನಾಟಕದ ಮೊದಲ ಅತ್ಯಂತ ದೊಡ್ಡದಾದ ಪಕ್ಷಿಧಾಮ ಅಂತ ಕರಿತಿದ್ರು. ಈಗ ಪ್ರಸ್ತುತವಾಗಿ ಯಾದಗಿರಿ ಜಿಲ್ಲೆಯ ಬೋನಾಳ ಪಕ್ಷಿಧಾಮ ಇದು ಕರ್ನಾಟಕದ ಅತ್ಯಂತ ದೊಡ್ಡದಾದ ಪಕ್ಷಿಧಾಮ ಅಂತ ಹೇಳಿ ಕರಿತೀವಿ. ಬೆಳಗಾವದಲ್ಲಿ ಘಟಪ್ರಭಾ ಪಕ್ಷಿಧಾಮ ಕಂಡುಬರ್ತದೆ. ಇನ್ನು ಕಾರವಾರ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಮಾಲೂರು ಇದು ಕೋಲಾರ ಜಿಲ್ಲೆಯ ಅಲ್ಲಿ ಮಾಲೂರು ಅಂತೇಳಿ ಒಂದು ಆ ಕಡೆ ಸ್ಥಳ ಏನು ಕಂಡು ಬರ್ತಿದ್ದು. ಆದರೆ ಇನ್ನೂ ಕರ್ನಾಟಕದಲ್ಲಿ ಸಾಕಷ್ಟು ಪಕ್ಷಿಧಾಮಗಳದಾವು. ಅತ್ತಿವೇರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ, ಹೌದಾ? ಶೆಟ್ಟಿಹಳ್ಳಿ, ನೆಕ್ಸ್ಟ್ ಬೋನಾಳ ಪಕ್ಷಿಧಾಮ, ನೆಕ್ಸ್ಟು ಯಾವುದಪ್ಪ ಅಂದ್ರೆ ರಾಮನಗರ ಒಳಗಡೆ ರಣಹದ್ದು ಪಕ್ಷಿಧಾಮ. ಇವೆಲ್ಲ ಕರ್ನಾಟಕದಲ್ಲಿ ಸಾಕಷ್ಟು ಪಕ್ಷಿಧಾಮಗಳು ಕಂಡು ಬರ್ತವೆ. ಮಂಡಗದ್ದೆ ಆಗಲಿ, ಹ್ಞೂ ಗುಡವಿ ಪಕ್ಷಿಧಾಮ. ಪಕ್ಷಿಧಾಮಗಳು ಎಲ್ಲೆಲ್ಲಿ ಕಂಡು ಬರ್ತವೆ, ಯಾವ್ಯಾವ ಜಿಲ್ಲೆಯಲ್ಲಿ ಅನ್ನೋದು ನಮ್ಗೆ ನೆನಪಿರಬೇಕು. ನೆಕ್ಸ್ಟ್, ನಿತ್ಯೋತ್ಸವ ಕವಿ ಎಂದು ಜನಪ್ರಿಯರಾದವರು ಯಾರು ಅಂತ ಕ್ವಶನ್ಸ್ ಇದೆ. ಕೆ ಎಸ್ ನಿಸಾರ್ ಅಹ್ಮದ್ ಅವ್ರನ್ನ ನಿತ್ಯೋತ್ಸವ ಕವಿ ಅಂತ ಕರಿತೀವಿ. ಅಂದರೆ ಜೋಗದ ಸಿರಿ ಬೆಳಕಿನಲ್ಲಿ ಬರೆದವರು ಇವರೇ. ನೆಕ್ಸ್ಟ್ ಕ್ವಶನ್ಸ್, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅನಾವರಣಗೊಂಡ ಲೋಹದ ಪ್ರತಿಮೆ. ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಪತ್ರಿಕೆ. ಅವಾಗ ಆ ನರೇಂದ್ರ ಮೋದಿಯವರು ಯಾವ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ರಪ್ಪ ಅಂದ್ರೆ ಕೆಂಪೇಗೌಡರ ಪ್ರತಿಮೆಯನ್ನು ಇಲ್ಲಿ ಬಂದು ಅನಾವರಣಗೊಳಿಸಿದರು. ನೆಕ್ಸ್ಟ್, ಕರ್ನಾಟಕದಲ್ಲಿ ಅಭಿಮಾನ್ ಸ್ಟುಡಿಯೋ ಸ್ಥಾಪಿಸಿದ ನಟ ಯಾರು ಅಂತ ಕ್ವಶನ್ಸ್ ಇದೆ. ಇದು ಟಿ ಎನ್ ಬಾಲಕೃಷ್ಣ ಅಂತ ಹೇಳಿ ಕರೀತಾರೆ, ಅಭಿಮಾನ್ ಸ್ಟುಡಿಯೋನ ಸ್ಥಾಪಿಸಿದವರು. ಪೂರ್ವ ಪದದ ಸಮಾನಾರ್ಥಕ ರೂಪ ಏನು? ನೋಡ್ರಿ, ಪೂರ್ವ ಹಳೆಗನ್ನಡ ಒಳಗಡೆ ದಿಕ್ಕುಗಳಂತ ಕರಿತೀವಿ. ಯಾವುದಪ್ಪ ಅಂದ್ರೆ ಮೂಡಣ. ಮೂಡಣ ಅನ್ನೋದು ಪೂರ್ವ. ಮೂಡಣ, ಪಡುವಣ ಅಂದ್ರೆ ಪಶ್ಚಿಮ, ತೆಂಕಣ ಅಂದ್ರೆ ಉತ್ತರ, ಬಡಗನ ಅಂದ್ರೆ ದಕ್ಷಿಣ. ನೆಕ್ಸ್ಟ್, ರಾಮನಗರದಲ್ಲಿರುವ ಜಾನಪದ ಲೋಕದ ಸ್ಥಾಪಕರು ಯಾರು ಅಂತ ಕ್ವಶನ್ಸ್ನ ಕೇಳಿದಾನೆ. ಜಾನಪದ ಲೋಕವನ್ನು ಸ್ಥಾಪನೆ ಮಾಡಿದವರು ಎಚ್ ಎಲ್ ನಾಗೇಗೌಡರು. ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ರಾಮನಗರದಲ್ಲಿ. ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿಯನ್ನ ಈಗ ಸಿರಿಗ ಸಿರಿಕನ್ ಸಿರಿಗನ್ನಡ ಅಂತ ಕರಿತೀವಿ. ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ. ಗಕಾರಕ್ಕೆ ಹೋಗಿ ಗಕಾರ ಆದೇಶವಾಗಿ ಬರ್ತದೆ, ಬಂದು ಸೇರ್ತಾ ಇದೆ. ಹೀಗಾಗಿ ಇದನ್ನ ಆದೇಶ ಸಂಧಿ ಅಂತೇಳಿ ಕರಿತೀವಿ.
ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದು ಗಂಡ ಬೇರುಂಡ ಅಂತೇಳಿ ಇದನ್ನ ಕರೀತಾರೆ. ನೆಕ್ಸ್ಟ್, ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಯಾವುದು ಅಂತ ನೋಡಿದಾಗ ಇದು ಕಂಠೀರವ ಅನ್ನಕ ಸಿಂಹ ಅಂತೇಳಿ ಆನ್ಸರು. ನೆಕ್ಸ್ಟ್, ಕದಳಿ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಕದಳಿ ಅಂದರೆ ಬಾಳೆ ಎಂದರ್ಥ. ಬಿದ್ದರು ಕ್ರಿಯಾಪದದ ಧಾತು ಏನಪ್ಪ ಅಂದ್ರೆ ಬೀಳು. ನೆಕ್ಸ್ಟ್, ಮಂಕುತಿಮ್ಮನ ಕಗ್ಗ ಈ ಕೃತಿಯ ಕೃತಿಕಾರರು ಯಾರು ಅಂತ ಕ್ವಶನ್ಸ್ ಇದೆ. ಮಂಕುತಿಮ್ಮನ ಕಗ್ಗ ಇದು ಡಿ ವಿ ಜಿ ಅವರ ಕಾವ್ಯನಾಮ ಅಂತಲೂ ಕೂಡ ಕರಿತೀವಿ. ಡಿ ವಿ ಜಿ ಅವರ ಕಾವ್ಯನಾಮ ಡಿ ವಿ ಜಿನೇ. ಈ ಮಂಕುತಿಮ್ಮನ ಕಗ್ಗನ ಬರೆದವರು, ಇದನ್ನು ಕರ್ನಾಟಕದ ಕನ್ನಡದ ಭಗವದ್ಗೀತೆ ಅಂತಲೂ ಕೂಡ ಇದನ್ನು ಕರೀತಾರೆ ನೋಡ್ರಿ. ಭಾಳ ವಿಶೇಷವಾದಂಥ ಒಂದು ಕೃತಿ ಇದು. ಹ್ಮ್? ಈ ಥರ ಪ್ರಮುಖ ಮೂವತ್ತೈದು ಕ್ವಶನ್ಸ್ಗಳನ್ನು ಕೆ ಇ ಎಕ್ಸಾಮ್ಸ್ನಲ್ಲಿ ಕಮ್ಯುನಿಕೇಷನ್ ಪೇಪರ್, ಗ್ರಾಮಾಡಳಿತ ಅಧಿಕಾರಿ ಮತ್ತು ಪಿ ಡಿ ಒ ಎಕ್ಸಾಮ್ಸ್ಗಳನ್ನು ಕೇಳ್ತಿರ್ತಾನೆ. ನೀವು ಮೂವತ್ತೈದಕ್ಕೆ ಮಿನಿಮಮ್ ಅಂದ್ರೂ ಮೂವತ್ತೆರಡು ಮೂವತ್ತು ತೊಗೊಂಡ್ರೆ ನೀವೇನಾಗ್ತೀರಪ್ಪ ಅಂದ್ರೆ ಕಾಂಪಿಟೇಷನ್ಸ್ ಒಳಗಡೆ ಬರ್ತೀರಿ. ಇಪ್ಪತ್ತೈದು ತೊಗೊಂಡ್ರೂ ಹೋಯ್ತು ಅನ್ನೋದೇ ನಿಮ್ಮದು. ಯಾಕಪ್ಪ ಅಂದ್ರೆ ಪ್ರತಿ ಹೈಯೆಸ್ಟ್ ಜನ ಏನು ಮಾಡ್ತಾ ಇದಾರಪ್ಪ ಅಂದ್ರೆ ಕಾಂಪಿಟೇಷನ್ಸ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಕಮ್ಯುನಿಕೇಷನ್ ಪೇಪರನ್ನು ಮೂವತ್ತೈದು ಕನ್ನಡ, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು ಈಗ ನಾಲ್ಕೇ ನಂಬರ್ ಒಳಗಡೆ ಇರಬೇಕು. ಅದ್ರ ತಕ್ಕಂಗೆ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರ್ತಾವೆ. ಎಲ್ಲ ವೀಡಿಯೋಗಳು ನೋಡ್ಕೊಡ್ರಿ. ಅಪೂರ್ಣ ಇವು ಅಫಿಷಿಯಲ್ ಕ್ವಶನ್ಸ್ಗಳನ್ನ ಎಲ್ಲರೂ ರಿಪೀಟ್ ಆಗ್ತಿರ್ತವೆ. ಓಕೆ, ನೀವು ಇದ್ರ ಬಗ್ಗೆನೇ ಈ ಕ್ವಶನ್ಸ್ಗಳ ಥ್ರೋ ಇಟ್ಕೊಂಡು ನೀವು ಅಧ್ಯಯನ ಮಾಡಿರಿ, ಅಂದಾಗ ಸಕ್ಸಸ್ ಆಗ್ತೀರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಕಮ್ಯುನಿಕೇಷನ್ಸ್ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಕ್ವಶನ್ಸ್ನು ಹಾಕಿರ್ತೀನಿ.